Aam Aadmi ಪಕ್ಷ ಒಂದು ಜವಾಬ್ದಾರಿಯುತ ರಾಜಕೀಯ ಪಕ್ಷವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಲವು ಒಂದು ಮೈಲಿಗಳನ್ನು ಮೈಲಿಗಲ್ಲನ್ನ ದಾಟಿ ಮುಂದೆ ಬಂದಿದೆ. ಪ್ರಮುಖವಾಗಿ ಒಂದು ಜವಾಬ್ದಾರಿಯುತ ರಾಷ್ಟ್ರೀಯ ಪಕ್ಷವಾಗಿ ಬೆಂಗಳೂರು ನಗರದಲ್ಲಿ ಅನೇಕ ಜನಪರ ಹೋರಾಟಗಳನ್ನು ಮಾಡ್ತಾ, ಪ್ರಮುಖವಾಗಿ ಬಿ ಬಿ ಎಂ ಪಿಯ ನಿರ್ಲಕ್ಷ್ಯಗಳಾಗಿರ್ಬೋದು, ವೈಟ್ ಟ್ಯಾಪಿಂಗ್, ಕೆರೆಗಳು, ರಸ್ತೆ ಗುಂಡಿ ವಿಚಾರಗಳು ಮತ್ತು ಪ್ರಮುಖವಾಗಿ ಪಾರ್ಕಿಂಗ್ ಇಶ್ಯೂ, ಟ್ರಾಫಿಕ್ ಇಶ್ಯೂ, ಹೀಗೆ ಈ ಒಂದು ಮಹಾನಗರದಲ್ಲಿ ತಲೆದೋರಿರುವ ಅನೇಕ ಜನಪರ ಸಮಸ್ಯೆಗಳಿಗೆ ಒಂದು ಪ್ರಾಮಾಣಿಕ ಧ್ವನಿಯಾಗಿ ಆಮ್ ಆದ್ಮಿ ಪಾರ್ಟಿ ತನ್ನ ಶಕ್ತಿಯನ್ನ ತುಂಬಿದೆ ಮತ್ತು ಅನೇಕ ಜನಪರ ವಿಚಾರಗಳಿಗೆ ಪ್ರತಿಭಟನೆಗಳನ್ನು ಸಹ ಮಾಡ್ತಾ ಈ ಸರ್ಕಾರದ ನೀತಿ ನಿಯಮಗಳು ಅಥವಾ ಈ ಒಂದು ಬಿ ಬಿ ಎಂ ಪಿ ಬೇರೆ ಬೇರೆ ವ್ಯವಸ್ಥೆಯ ನಿರ್ಲಕ್ಷ್ಯಗಳನ್ನ ಎತ್ತಿ ತೋರಿಸುವಲ್ಲಿ ಆಮ್ ಆದ್ಮಿ ಪಾರ್ಟಿ ಪ್ರಮುಖ ಪಾತ್ರವನ್ನ ವಹಿಸಿದೆ. ಇಷ್ಟೆಲ್ಲ ಕೆಲಸಗಳು ಸಾಧ್ಯವಾಗಿದ್ದು ಒಂದು ದೇಶಭಕ್ತ ಮನಸ್ಸುಗಳಿಂದ. ನಮ್ಮ ದೇಶದಲ್ಲಿ ಒಂದು ಪ್ರಾಮಾಣಿಕ ವ್ಯವಸ್ಥೆ ಬರಬೇಕು, ಒಂದು ಪ್ರಾಮಾಣಿಕ ರಾಜಕಾರಣ ಅಂತಕ್ಕಂಥದ್ದು ಬರಬೇಕು. ಅರವಿಂದ್ ಕೇಜ್ರಿವಾಲ್ ರೀತಿಯ ನಾಯಕರುಗಳು ಎಲ್ಲ ಸ್ಥಳೀಯ ಮಟ್ಟದಲ್ಲಿ ಬೆಳೆದಾಗ ಮಾತ್ರ ದೇಶ ಒಂದು ಅಭಿವೃದ್ಧಿಯ ರಾಷ್ಟ್ರ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ತೋರುತ್ತೆ ಅಂತ ಹೇಳಿ ನಂಬಿ ಅನೇಕರು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಪ್ರಮುಖವಾಗಿ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಆಮ್ ಆದ್ಮಿ ಪಾರ್ಟಿ ಪದಾಧಿಕಾರಿಗಳಾದ ರಾಷ್ಟ್ರೀಯ ಕ ಜಂಟಿ ಕಾರ್ಯದರ್ಶಿಗಳಾಗ್ಬೋದು ಅಥವಾ ನಮ್ಮ ಕರ್ನಾಟಕ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯದ ಎಲ್ಲ ಪದಾಧಿಕಾರಿಗಳು, ವಿಶೇಷವಾಗಿ ಬೆಂಗಳೂರು ನಗರ ಪದಾಧಿಕಾರಿಗಳ ವರ್ಗಗಳು, ಅಸೆಂಬ್ಲಿಯ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರು, ಕಾರ್ಯಕರ್ತರು ಎಲ್ಲರೂ ಈ ಒಂದು ನಮ್ಮ ಜನಪರ ಹೋರಾಟಕ್ಕೆ ಬೆಂಬಲವಾಗಿ ನಿಂತಿ ನಾವು ಅತ್ಯಂತ ಅಲ್ಪ ಅವಧಿಯಲ್ಲಿ ಕೊಡ್ತಕ್ಕಂಥ ಸಂದೇಶಗಳಿಗೆ ಬಂದು ಪ್ರತಿಭಟನೆ ಆಗ್ಲಿ, ಹೋರಾಟ ಆಗ್ಲಿ, ಇಲ್ಲ ಈ ವ್ಯವಸ್ಥೆ ಬದಲಾವಣೆ ತರಬೇಕು ಅಂತ ಹೇಳಿ ಅನೇಕರು ನಮ್ಮ ಜೊತೆಗೆ ಕೈಯನ್ನು ಜೋಡಿಸಿದ್ದಾರೆ. ಆ ಕೈಯನ್ನು ಜೋಡಿಸಿದ ಎಲ್ಲ ಮಹಾತ್ಮರಿಗೂ, ದೇಶಭಕ್ತ ಮನಸ್ಸುಗಳಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.